ಅತ್ತೆ, ಅತ್ತೆ, ಸಂಜಯ್, ಅತ್ತೆ ಏನಾದರೂ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ರೆ ಏನು ಮಾಡೋದು?
ಇಲ್ಲ ಇಲ್ಲ, ನಮ್ಮಮ್ಮ ಆ ಥರ ಎಲ್ಲ ಕೋಪ ಮಾಡ್ಕೊಳಲ್ಲ. ಬರ್ತಾರೆ ಇರು, ಒಳಗಡೆ ಎಲ್ಲೋ ಇರಬೇಕು.
ಸಹನಾ, ಸಂಜಯ್, ನಾವು ಇಲ್ಲಿರೋದು ನಿಮ್ಗೆ ಗೊತ್ತಾಯ್ತು?
ಅಮ್ಮ, ನಾವು ತಾತನವ್ರಿಗೆ ಹೋಗಿದ್ರಿ. ಆಮೇಲೆ ಅಜ್ಜಿ ತಾತನ ಹೇಳಿದ್ರು ಇಲ್ಲ ಅವರೇ ಅಂತ ಅಂದ್ಬಿಟ್ಟು, ನಾವು ನೀವು ಅಲ್ಲೇ ಇದ್ದೀರಾ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ರಿ.
ಹ್ಞೂ ಅತ್ತೆ, ನಾವು ಅಲ್ಲಿಗೆ ಹೋದ್ರೆ ಆಮೇಲೆ ಅಜ್ಜಿ ತಾತ ಇಲ್ಲಿನ ಅಡ್ರೆಸ್ ಹೇಳಿದ್ರು, ಇಲ್ಲಿಗೆ ಬಂದ್ವಿ ಅತ್ತೆ. ಯಾಕೋ ಹಬ್ಬ ಅಲ್ಲಿ ಮಾಡೋಕ್ಕೆ ಇಷ್ಟ ಆಗಿಲ್ಲ, ಅದಕ್ಕೆ ನಾನು ಇಲ್ಲಿ ಬಂದೆ ಅತ್ತೆ.
ಸಂತೋಷನಮ್ಮ, ನಂಗೆ ಹಬ್ಬದ ದಿವಸ ಎಲ್ಲರೂ ಒಂದೇ ಹತ್ರ ಇದ್ದೀರಲ್ಲ, ಅಷ್ಟೇ ಸಾಕಮ್ಮ ನನಗೆ. ಬಾಮ್ಮ ಸಹನಾ, ಬಾ ಸಂಜಯ್.
ಸಹನಾ, ಸಂಜಯ್ ಚೆನ್ನಾಗಿದ್ದೀರಾ? ಸಹನಾ, ಸಂಜಯ್ ಚೆನ್ನಾಗಿದ್ದೀರಾ? ಬನ್ರಿ ಒಳಗಡೆಗೆ. ನಮಗೂ ಗೊತ್ತು ಒಳಗಡೆಗೆ ಬರೋದು, ನೀವೇನು ಹೇಳ್ಬೇಕಾಗಿಲ್ಲ. ಕವಿತಾ ಬಾ, ಒಳಗಡೆ ಕೆಲಸ ಐತೆ, ಹೋಗೋಣ. ಸರಿ ಅಕ್ಕ, ನೋಡಿ ಹೋಗೋಣ.
ಸರಿ ಅಮ್ಮ. ಸಹನಾ, ಸಂಜಯ್ ಬನ್ನಿ ಒಳಗಡೆ.
ನೋಡ್ತಾ ಇರಿ, ಆ ಕವಿತನೂ ಸವಿತನ ಹೆಂಗ್ ಓಡಿಸ್ತೀನಿ ಅಂತ. ನಿಮ್ಮಪ್ಪ ನಿಮ್ಮಮ್ಮ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಕೊಡ್ಬೇಕು, ಆ ಥರ ನಾಟಕ ಆಡ್ತೀನಿ ಅವ್ರ ಹತ್ರ.
ಹಂಗೆ ಮಾಡ್ಬೇಕು ಇವರಿಬ್ರಿಗೂ, ಓಡಿಸ್ಬೇಕು ಇವರಿಬ್ಬರನ್ನ ಇಲ್ಲಿಂದ. ಏಯ್, ನಿಮ್ಮಿಬ್ರ ಇಲ್ಲಿಗೆ ಬಂದಿದ್ದು? ಹಾಂ, ಬರಲ್ಲ ಅಂತ ಹೇಳ್ತಾ ಇದ್ದಲ್ವ ಸಂಜಯ್, ಇವಾಗ ಯಾಕೋ ಇಲ್ಲಿಗೆ ಬಂದಿರೋದು? ಇದ್ಯಾಕೆ ಅಜಯಣ್ಣ ಹಿಂಗೆ ಹೇಳ್ತಾ ಇದೀಯಾ? ನಮ್ಮನೆಗೆ ನಾನು ಬಂದರೆ ಯಾಕೆ ಹಿಂಗೆ ಹೇಳ್ತಾ ಇದೀಯಾ?
ಯಾಕೆ ಬಾವ ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ, ಆವಾಗೆ ಕವಿತಾ ಅಕ್ಕ ಬಂದು ನನ್ನನ್ನು ಮಾತಾಡಿಸ್ದೆ ಹೋದ್ರು, ನಾನೆಲ್ಲ ಬಿಡು ನೋಡಲಿಲ್ಲ ಅಂತ ಅನ್ಕೊಂಡೆ. ನೀವು ಕೂಡ ಹಿಂಗೆ ಮಾಡ್ತಾ ಇದ್ದೀರಲ್ಲ, ನಾವು ಇನ್ನೆಲ್ಲಿ ಹೋಗ್ಬೇಕು ಬಾವ?
ನಾನೇನೋ ಅಲ್ಲೇ ಇರ್ತೀನಿ, ಇಲ್ಲಿಗೆ ಬರಲ್ಲ ಅಂತ ಬಿಟ್ಟು ದೊಡ್ಡದಾಗೇನೋ ಕಿಸಿತಾ ಇದ್ದೆ. ಹಾಂ, ಮತ್ತೆ ಇಲ್ಲಿಗೆ ಬಂದಿದ್ಯೇನೋ?
ಇವತ್ತು ಹಬ್ಬ ಬಾವ, ಸುಮ್ಮನೆ ಇರಿ ಬಾವ, ಹಬ್ಬ ಮಾಡೋಣ ಖುಷಿಯಿಂದ. ಯಾಕೆ ನೀವು ಇಷ್ಟೊಂದು ರೇಗಾಡ್ತಾ ಇದ್ದೀರಾ?
ಬರಲ್ಲ ಅಂತ ಹೇಳೋದು, ತಿರ್ಗಿ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಬರೋದು. ಥೂ, ಅದೇನು ಜನನೋ ಏನೋ.
ನೋಡ್ದ ಸಂಜಯ್ ಹೆಂಗ್ ಮಾತಾಡ್ತಾನೆ? ಹಾಂ, ಮಹಾ ಸೋಮಾರಿ ಇವನು, ನಮ್ಗೆ ಹೇಳಕ್ ಬರ್ತಾನೆ.
ಮಾತಾಡಲಿ ಮಾತಾಡಲಿ, ಅವರಿಗೆಲ್ಲ ಇವಾಗ ಒಂದು ಟೈಮು, ಆಮೇಲೆ ಐತೆ ಅವ್ರಿಗೆ ಮಾರಿ ಹಬ್ಬ. ಬಾ ಹೋಗೋಣ.
ಅತ್ತೆ, ಇವರೆಲ್ಲ ಬರಲಿಲ್ಲ?
ಬರ್ತಾರೆ ಬರ್ತಾರೆ, ಪೂಜೆ ಸಾಮಾನೆಲ್ಲ ತಗೊಂಡ್ ಬರ್ತಾರೆ. ಸಹನಾ, ನಿನ್ಗೊಂದು ಮಾತು ಹೇಳ್ಬೇಕಮ್ಮ. ಬೇವಿನ ಮರ ಯಾವಾಗಿದ್ರು ಕಹಿನೇ ಕೊಡೋದು, ಸಿಹಿ ಕೊಡೋಕೆ ಸಾಧ್ಯವಿಲ್ಲ. ಈ ಮಾತು ಅರ್ಥ ಮಾಡ್ಕೊಂಡಿದ್ರೆ ಮಾಡ್ಕೊ, ಇಲ್ಲ ಅಂತಂದ್ರೆ ಬೇಡ ಹೇಳೋದು. ಓ, ಇವ್ರು ಎಷ್ಟೊತ್ತಾರು ಬರಂಗೇ ಇಲ್ಲ. ಅಯ್ಯೋ
ಸಂಜಯ್, ನಿಮ್ಮಮ್ಮ ಏನು ಹೇಳಿದ್ದು? ಏನು ಆ ಥರ ಹೇಳ್ತಾ ಇದ್ದೀರಲ್ಲ, ಏನು?
ನಿಂಗೆ ಅರ್ಥ ಆಗ್ಲಿಲ್ವಾ?
ಆ ವಿಚಿತ್ರ ಮಾತು ಯಾವಾಗ ಅರ್ಥ ಆಗುತ್ತೆ? ಏನು ಹೇಳಿದ್ದು?
ನಿಮ್ಮಮ್ಮ ಬೇವಿನ ಮರ, ಆ ಬೇವಿನ ಮರದಿಂದ ಬಂದಿರೋ ಎಲೆ ಆಗಲಿ ಕಾಯಿ ಆಗಲಿ ನೀನೇ ಅನ್ಕೋ. ನಿಮ್ಮಮ್ಮ ಕಹಿನೇ ಕೊಡೋದು ಅಂತ. ಬೇವಿನ ಮರ ಯಾವತ್ತಿದ್ರೂ ಕಹಿನೇ ಕೊಡೋದು, ಸಿಹಿ ಕೊಡೋಕ್ಕೆ ಸಾಧ್ಯವಿಲ್ಲ. ಅಂದರೆ ನಿಮ್ಮಮ್ಮನೂ ಕೆಟ್ಟೋಳು, ನಿಮ್ಮಮ್ಮನ ಥರ ನೀನು ಕೆಟ್ಟೋಳು, ಯಾರ ಮೇಲೂ ಜಗಳ ಆಡದೆ ಸೈಲೆಂಟಾಗಿದ್ದರೆ ಸರಿ ಅಂತ ನಮ್ಮಮ್ಮ ನಿನಗೆ ವಾರ್ನ್ ಮಾಡಿರೋದು, ಗೊತ್ತಾಯ್ತಾ? ಅದಕ್ಕೆ ಅವ್ರು ಏನು ಹೇಳಿದ್ರು? ಬೇವಿನ ಮರ ಕಹಿನೇ ಕೊಡೋದು, ಸಿಹಿ ಕೊಡೋಕ್ಕೆ ಸಾಧ್ಯನಾ? ನಿಮ್ಮಮ್ಮನೂ ಕೆಟ್ಟೋಳು, ಅವ್ರ ಹೊಟ್ಟೆ ಒಳಗೆ ಹುಟ್ಟಿರೋ ನೀನು ಕೆಟ್ಟೋಳು ಅಂತ. ನಮ್ಮಮ್ಮನ ಹೇಳೋ ಮಾತು ಒಂದೊಂದು ಸತಿ ನಮಗೆ ಅರ್ಥ ಆಗಲ್ಲ. ಅದೆಲ್ಲ ನಮ್ಮಮ್ಮನ ಟ್ಯಾಲೆಂಟು, ನಿಮಗೆಲ್ಲ ಗೊತ್ತಾಗಲ್ಲ ಬಿಡು ನಮ್ಮಮ್ಮ ಏನು ಅಂತ ನಮಗೆ ಗೊತ್ತು. ಸರಿ ಸರಿ, ಅಮ್ಮ ಬರ್ತಾವ್ರೆ,
ಜಾನು, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಾನು ಪತ್ತಾಗ ತುತ್ತ ಬಾ. ಯಾಕ ನೈತಾ ಇರೋದು ನೀನು? ಬಾ ಇಲ್ಲಿ ಬಾ, ಅಖಿಲಮ್ಮ ಅಜ್ಜಿ ಹತ್ರ ಬಾ. ಅಲ್ಲೇ ಇರ್ಲಿ ಬಿಡಮ್ಮ ಬಬ್ಲು, ಅವರ ಆಂಟಿ ಹತ್ರ ಇರ್ಲಿ ಬಿಡು. ಎಲ್ಲರಿಗೂ ನಮಸ್ಕಾರ. ನಮ್ಮ NCM cartoon channel ವೀಕ್ಷಕರಿಗೆಲ್ಲ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ದೆಲ್ಲ ಪೂಜೆ ಆಯಿತು, ನಿಮ್ಮದು ಪೂಜೆ ಆಯಿತಾ? ನಮ್ಮ ಮನೆಯಲ್ಲಿ ಖಾರದ ಪೊಂಗಲ್ಲು, ಸಿಹಿ ಪೊಂಗಲ್ಲು ಮತ್ತು ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ಬೇಯಿಸಿದ್ವಿ. ನೀವು ಇದೇ ಥರ ಹಬ್ಬ ಮಾಡೋದಾ? ನೀವು ಯಾವ ಥರ ಹಬ್ಬ ಮಾಡ್ತೀರೋ ಕಮೆಂಟ್ ಮಾಡಿ ಹೇಳ್ತೀರಾ? ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.